ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಾಜಿ ಕಾರ್ಪೊರೇಟರ್ ಮಂಜುಳಾ ನಾರಾಯಣಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇದೇ ತಿಂಗಳ 22ರಂದು 5 ನವ ಜೋಡಿಗಳಿಗೆ ವಿವಾಹ ಮಾಡಿಕೊಡುವ ಮೂಲಕ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಆಚರಿಸುವ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನವಜೋಡಿಗಳಿಗೆ ಗೃಹ ಕಚೇರಿಯಲ್ಲಿ ವಸ್ತುಗಳನ್ನ ವಿತರಿಸಿದ್ರು. ಬೆಂಗಳೂರು ಉತ್ತರ ತಾಲೂಕಿನ ಬಿಕೆಹಳ್ಳಿ ಜಾಲ ಹೋಬಳಿಯ ಸೌಮ್ಯ ಕಾಳಿಕಾಂಬ ದೇವಸ್ಥಾನದಲ್ಲಿ ನಡೆಯಲಿರುವ ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಲಗ್ಗೆರೆ ನಾರಾಯಣಸ್ವಾಮಿಯವರು ಕೋರ್ಕೊಂಡಿದ್ದಾರೆ.
ಬಂಧುಗಳೇ, ಈ 4 ಜೋಡಿ ಇವತ್ತು ನನ್ನ ಶ್ರೀಮತಿ ನಿಮ್ಮೆಲ್ಲರ ಪ್ರೀತಿಯಿಂದ ಆಶೀರ್ವಾದದಿಂದ ಗೆದ್ದಂಥ ಮಂಜುಳವರ ಹುಟ್ಟುಹಬ್ಬದ ಪ್ರಯುಕ್ತ ಇದೇ ತಿಂಗಳು 22ನೇ ತಾರೀಕು ಬೆಂಗಳೂರು ಉತ್ತರ ತಾಲೂಕು ಜಾಲ ಹೋಬಳಿ ಬಂಡಿಕೊಡಿಗೆನಹಳ್ಳಿಯ ಸೌಮ್ಯ ಕಾಳಿಕಾಂಬ ದೇವಸ್ಥಾನದ ಆವರಣದಲ್ಲಿ ವಿವಾಹ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ನೆಚ್ಚಿನ ನಾಯಕಿಯಾದಂತಹ ಕುಸುಮಾ ಹನುಮಂತರಾಯಪ್ಪನವರು ಹಾಗೂ ನಮ್ಮ ಲಗ್ಗೆರೆ ಮಾಜಿ ಕಾರ್ಪೊರೇಟರ್ ಮಂಜುಳವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸಹ ಬಂದು ಆಶೀರ್ವದಿಸಿ. ಇನ್ನೂ ಒಂದು ನಮ್ಮ ಆಂಜನಪ್ಪರು ಒಬ್ರು ಹೇಳಿದರೆ, ನನಗೂ ಇನ್ನೊಬ್ರು ಕೇಳ್ಕೊಂಡು ಹೋಗಿದ್ದಾರೆ. ಅಂದ್ರೆ ಸುಮಾರು 6 ಜೋಡಿಗಳು ನಿಮಗೆ ಶಕ್ತಿ ಇರೋಂಥದನ್ನ ಬರ್ಡೇಗೆ ಏನ್ ಬರಬೇಕು ಅಂತಿದ್ರಿ ಅವ್ರು ಬಂದು ಅವರಿಗೆ ಆರ್ಥಿಕವಾಗೂ ಸಹಾಯ ಮಾಡ್ಬೋದು. ನಾವು ಸಹ ಅವ್ರಿಗೆಲ್ಲ ರೀತಿ ಬದುಕು ಕಟ್ಕೊಳ್ಳಿಕ್ಕೆ ಆರ್ಥಿಕ ಸಹಾಯ ಮಾಡ್ತೀವಿ. ಶಕ್ತಿ ಇರೋಂಥವ್ರು ಯಾರಿಗೆಲ್ಲ ಅವರಿಗೆ ಒಳ್ಳೆ ಕಾರ್ಯಗಳಲ್ಲಿ ಕೈ ಜೋಡಿಸಿ ಮಾಡಿ ನಮ್ಮ ಶಕ್ತಿ ಮೀರಿ ನಾವು ನೊಂದವ್ರ ಪರವಾಗಿ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ಕಾರ್ಪೊರೇಟರ್ ಅಧಿಕಾರ ಇದ್ದಾಗ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಶ್ರೀಮತಿ ಮಂಜುಳಾ ಅವ್ರಿಗಿರ್ಲಿ, ಹಾಗೆ ಹೊಸದಾಗಿ ಮದುವೆ ಆಗ್ತಕ್ಕಂತ ಈ ಜೋಡಿಗಳಿಗೂ ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ. ನಮಸ್ಕಾರ. ಆಂಜನಪ್ಪನ ಹೆಸರು ಹೇಳ್ಬೇಕು. ಕೊಡು ನೀನೆ ಇಟ್ಕೊ ಕೈಲಿ. ಒಳ್ಳೇದಾಗ್ಲವ.
ಒಳ್ಳೇದಾಗ್ಲಪ್ಪ.
ಇಲ್ಲಿ ಇಲ್ಲಿ ಇಲ್ಲಿ. ಒಳ್ಳೇದಾಗ್ಲಿ ನಿಮ್ಗೆ, ಹೊಸ ಜೀವನ ಬದುಕು ಚೆನ್ನಾಗಿರ್ಲಿ.
ಚೆನ್ನಾಗಿರ್ಲಿ.
ಬಟ್ಟೆ ಎಲ್ಲ ಹೊಲ್ಸ್ಕೊಳ್ರಿ. ಆಮೇಲೆ ನಿಮ್ಗೆ ಯಾರು ಬೇಕಾ ನೆಂಟರಿಗೆಲ್ಲ ಹೇಳಿ ಚೆನ್ನಾಗಿ ಮಾಡುವ ಮದುವೆ ಅದ್ದೂರಿಯಾಗಿ. ಇಲ್ಲಿ ಕೊಡು. ಪರಿಚಯ ಮಾಡ್ಕೊಂಬರ್ತಾನೆ ನೀನು.
ಇಲ್ಲ, ನಾನು ಕೇಳಿದೆ.
ಏನಪ್ಪ ನಿನ್ನ ಹೆಸರು? ಆನಂದ್. ನೀವು ಮತ್ತೆ ಬಂದು. ಒಳ್ಳೇದಾಗ್ಲವ.
ಒಳ್ಳೇದಾಗ್ಲಿ ಅಂತವ್ರಿಗೆ ಜೀವನ ಕೊಟ್ಟಿದ್ಯಲ್ಲ.
ಚೆನ್ನಾಗಿ ನೋಡ್ಕೊಳವ.
ಅಪ್ಪ ಅಪ್ಪ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಪ್ಪ.
ಬೇಡ, ಅದೆಲ್ಲ ಏನ್ ಬೇಡ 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 ಬೇಡ.
ಆ ಮಗುಗೆ.
ತಗೋಪ್ಪ, ನೋಡ್ರಿ.
Thank you sir. ಒಳ್ಳೇದಾಗ್ಲಪ್ಪ. Okay, thank you madam. Thank you.
ಇನ್ನ 11 ದಿವಸ ಐತೆ ಮದ್ವೆ. ಬರ್ತೀವಿ. ನಿಮ್ ಹೆಂಗ್ಸರ್ ಕಳ್ಸ್ಬಿಡು, ಹೆಂಗ್ಸ ಆಗೋರ್ಗೆ, ಹೆಂಡತಿ ಆಗೋರ್ಗೆ.
ಒಳ್ಳೇದಾಗ್ಲಪ್ಪ. Thank you madam.
ಏನ್ ಇದ್ ಮಾಡ್ಬೇಕಾ? ಪೋಸ್ಟ್ ಮಾಡ್ತೀಯಾ? ಕೊರಿಯರ್ ಕಳ್ಸ್ಬಿಡ್ತೀಯಾ?
ಇಲ್ಲ ಸರ್, ನಾನೇ ಅವರೇ ಹೋಗ್ತಾರೆ ಸರ್.
ಓದ್ತೀಯಾ? ಮತ್ತೆ ನಾನು ಮದುವೆ ಮೇಲೆ ಹೋಗು, ರೇಷ್ಮೆ ಸೀರೆ ತಂದು ಕೊಡ್ತಾರೆ.
ಕೊಡು.
ಎರಡೆರಡು ಕೊಡ್ರಿ, ಎರಡೆರಡು ಕೊಡ್ರಿ. ಹುಡುಗಿದೊಂದು ಹುಡುಗಂದೊಂದು, ಅವ್ರವ್ರ ಬಟ್ಟೆ ಸಪ್ರೇಟ್ ಹೊಲೆ ಹಾಕಬೇಕಲ್ಲ.
ಅಮ್ಮ, ಒಂದ್ ಟವಲ್ ಹಾಕಿ. ಹಾ, ಒಂದ್ ಅವ್ರಿಗೆ.
ನಿಮ್ಮವೆಲ್ಲ ಫೋನ್ ಪೇ ನಂಬರ್ ಕೊಟ್ಟಿದ್ದೀರಾ? ಇದು ಹಾಕ್ತಾರೆ ಬಟ್ಟೆ ಹೊಲಿಯಕ್ಕೆ ಲೇಬರು ಹಾಕ್ಸ್ಕೊಡ್ರಿ.
ಅದ ಇನ್ನೊಂದೆರಡು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.